YouTube ವೀಕ್ಷಕರೆಲ್ಲರಿಗೂ Jayasreenivasan ಗುರೂಜಿಯ ಹೃದಯಪೂರ್ವಕವಾದ ನಮಸ್ಕಾರಗಳು. ವೀಕ್ಷಕರೇ, ತಮ್ಮೆಲ್ಲರಿಗೂ Kalanirnaya ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೈ ಸಿದ್ಧಿವಿನಾಯಕ, ಜೈ sharabeshwara, ಜೈ ಮಹಾವತಾರ್ ಬಾಬಾ. ಆರಾಮಾಗಿದ್ದೀರಾ ಸ್ನೇಹಿತರೆ? ಹುಷಾರಾಗಿದ್ದೀರಾ? ಇವತ್ತು ನಾವು ಮಾತಾಡೋಕೆ ಕೊಟ್ಟಿರ್ತಕ್ಕಂಥ ವಿಷಯ ಏನಂದರೆ ಭರಣಿ ನಕ್ಷತ್ರದ ಬಗ್ಗೆ. ಈ ಕೂಡಲೇ ತಾವೆಲ್ಲ Jayasreenivasan TV YouTube ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಒತ್ತಿ ಅಂತ ಹೇಳ್ತಾ 27 ನಕ್ಷತ್ರಗಳ ಗುಣ ಸ್ವಭಾವಗಳು, ಅವರ ಅದೃಷ್ಟದ ವಿಷಯಗಳು, ಏನು ಮಾಡಿಕೊಂಡ್ರೆ ಜೀವನದಲ್ಲಿ ಚೆನ್ನಾಗಿರ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಹಾಕಿದ್ರಿ. ಅದಕ್ಕೋಸ್ಕರ 27 ನಕ್ಷತ್ರದ ಗುಣ ಸ್ವಭಾವಗಳು ಹೇಳೋಣ ಅಂತ ಪ್ರಾರಂಭಿಸಿದ್ವಿ. ಏನ್ರಿ ಅವ್ರ ಗುಣ ಸ್ವಭಾವಗಳು, ಕ್ಯಾರೆಕ್ಟರ್ಸು, ಅವ್ರಿಗೆ ಪರಿಹಾರಗಳು ಹೇಳೋಷ್ಟೊತ್ತಿಗೆ ಅರ್ಧ ಗಂಟೆ ಆಗ್ಬಿಡ್ತದೆ. ಅರ್ಧ ಗಂಟೆ ಬೇಕು ಒಬ್ಬರ ಬಗ್ಗೆ, ಒಂದು ನಕ್ಷತ್ರದ ಬಗ್ಗೆ ಮಾತಾಡೋಕ್ಕೆ. ಕಷ್ಟಪಟ್ಟು 15-20 ನಿಮಿಷಕ್ಕೆ ತರೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ಸೊ ಅದರಿಂದ ಈ ವಿಡಿಯೋ ಬಂದು ಯಾವತ್ತೂ ಸ್ವಲ್ಪ ಲೆಂಗ್ತಿ ವಿಡಿಯೋನೇ. ನಿಮ್ಮ ನಕ್ಷತ್ರ, ಅದಕ್ಕೋಸ್ಕರ ನೀವು ಇದಕ್ಕೆ ಪೇಷನ್ಸ್ ತಗೊಂಡು ನಿಮ್ಮ ನಕ್ಷತ್ರದ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳಿ. ಸೊ 4-5 ಕ್ಯಾಟಗರಿ ಪೀಪಲ್ನು ನಾನು ಇದರಲ್ಲಿ ಹೇಳಬೇಕು, ಅದಕ್ಕೋಸ್ಕರ. ಸೊ ಭರಣಿ ನಕ್ಷತ್ರದ ಅಧಿಪತಿ ಬಂದು ಶುಕ್ರಗ್ರಹ. ಭರಣಿ ನಕ್ಷತ್ರ 1ನೇ ಪಾದ, 2ನೇ ಪಾದ, 3ನೇ ಪಾದ, 4ನೇ ಪಾದ ಮೇಷರಾಶಿಯಲ್ಲೇ ಇರುತ್ತೆ. ಸೊ 4 ಪಾದಗಳು ಭರಣಿ ನಕ್ಷತ್ರ, ಅದರ ಅಧಿಪತಿ ಶುಕ್ರಗ್ರಹ, ಮೇಷರಾಶಿಯ ಅಧಿಪತಿ ಮಂಗಳಗ್ರಹ. ಆಗ ಮೇಷರಾಶಿಯ ಗುಣಗಳು ಒಂದು ಸ್ವಲ್ಪ ಈ ಶುಕ್ರನ ಗುಣಗಳ ಜೊತೆ ಸೇರಿರುತ್ತೆ ಅಷ್ಟೇ. ನಮ್ಮಲ್ಲಿ ಏನೇನೋ ಹೇಳ್ಕೊಂಬಂದಿದ್ದಾರೆ, ಭರಣಿ ನಕ್ಷತ್ರದಲ್ಲಿ ಹುಟ್ಟರೋರು ಧರಣಿ ಆಳ್ತಾರೆ. ಯಾಕೆ ಹಂಗೆ ಹೇಳಿರ್ಬೋದು ಅಂದರೆ, ಶುಕ್ರ ನಕ್ಷತ್ರ ಅಧಿಪತಿ ಶುಕ್ರಗ್ರಹ. ಶುಕ್ರಗ್ರಹ ಯಾರಿಗೆ ಅಧಿಪತಿ ಆಗ್ತಾನೋ, ಆಮೇಲೆ ಶುಕ್ರಗ್ರಹದ ಅಧಿದೇವತೆ ಯಾರು? ಅಷ್ಟಲಕ್ಷ್ಮಿ, ಮಹಾಲಕ್ಷ್ಮಿ ಸ್ವರೂಪ, ಅಷ್ಟಲಕ್ಷ್ಮಿ ಸ್ವರೂಪ ಮಹಾಲಕ್ಷ್ಮಿ. ಒಂದು ಲಕ್ಷ್ಮಿ ಒಲಿದ್ರೆ ಸಾಕ್ರಿ, ಎಲ್ಲಿಗೋ ಹೋಗ್ಬಿಡ್ಬೋದು. ಅಷ್ಟಲಕ್ಷ್ಮಿಗಳು, ಅಷ್ಟ ಐಶ್ವರ್ಯಗಳು ಒಲಿದ್ರೆ ಏನು ಕತೆ, ಓ ಮೈ ಗಾಡ್. ಆಮೇಲೆ ಕಲೆ, ಒಂದು ಕಲೆ ಒಲಿದ್ರೆ ಸಾಕು, ಎಲ್ಲೋ ಹೋಗ್ಬೋದು. 64 ಕಲೆಗಳಿಗೂ ಅಧಿಪತಿ ಶುಕ್ರ. ಏನು ಶುಕ್ರಗ್ರಹ, ಮಹಾಲಕ್ಷ್ಮಿ, ಅಷ್ಟಲಕ್ಷ್ಮಿಯರ ಅನುಗ್ರಹ. ಸೊ ಭರಣಿ ನಕ್ಷತ್ರದಲ್ಲಿ ಹುಟ್ಟರೋರು ಅದಕ್ಕೋಸ್ಕರನೇ ಧರಣಿ ಆಳ್ತಾರೆ ಅಂತ ಹೇಳಿರ್ಬೇಕು. ಸೊ ಅದರಿಂದ ಇವರು ಹೇಗಿರ್ತಾರೆ? 64 ಕಲೆಗಳಿಗೂ ಅಧಿಪತಿ, ಶ್ರೀಮಂತರು. ಭಾಳಷ್ಟು ಜನ ಯಾರ್ಯಾರು ಶ್ರೀಮಂತರು ಇರ್ತಾರೋ, ದುಡ್ಡು ಕಾಸಲ್ಲಿ ನಂಬರ್ 1 ಇರ್ತಾರೋ ಅವರೆಲ್ಲ ಭರಣಿ ನಕ್ಷತ್ರದಲ್ಲಿ ಹುಟ್ಟರೋರೆ. ಸರ್, ಬಡವ್ರಾಗ ಒಂದು ಕಾಲದಲ್ಲಿ ಊಟ ಇಲ್ಲ ಸರ್, ಬರೀ ಹಿಟ್ಟಿಷ್ಟು ಮಾಡಿಕೊಂಡು ಈ ಹುಣಸೆ ಹಣ್ಣಿಲ್ಲ ಇದೆಯಲ್ಲ ಅದಾಕಿ ಒಂದು ಈರುಳ್ಳಿ ಒಂದು ಸ್ವಲ್ಪ ಹಿಂಗೆ ಹಾಕಿ ಹಿಂಗೆ ಕಿವುಚ್ಬಿಟ್ಟು ಒಂದು ಬದನೆಕಾಯಿನ ಸುಟ್ಟು ಗೊಜ್ಜು ಮಾಡ್ಕೊಂಡು ತಿಂದ್ಬಿಡ್ತಿದ್ವಿ ಅಂತಾರೆ ನೋಡಿ. ಆ ಥರ ಕಷ್ಟದಲ್ಲಿ ಇದ್ವಿ. ಈಗ ಭಗವಂತ ಬೇಕಾದಷ್ಟು ಕೊಟ್ಟಿದ್ದಾನೆ.
ಚೆನ್ನಾಗಿದ್ದೀನಿ ಅಂತ. ಅಂದರೆ ಗುಡಿಸಲಲ್ಲಿ ಹುಟ್ಟಿದ್ರು ಅರಮನೆಯಲ್ಲಿ ಬಾಳಿ ಬದುಕ್ತಕ್ಕಂಥ ಯೋಗಗಳೆಲ್ಲ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇರುತ್ತೆ. ಶುಕ್ರ ಅದರ ಅಧಿಪತಿ, ಅಷ್ಟಲಕ್ಷ್ಮಿ ಅದರ ಅಧಿದೇವತೆ, ಶುಕ್ರಗ್ರಹದ ಅಧಿದೇವತೆ, ಭರಣಿ ನಕ್ಷತ್ರ ಅಧಿದೇವತೆ. ಸೊ 1, 2, 3, 4 ಪಾದದಲ್ಲಿ ಹುಟ್ಟಿರೋರೆಲ್ಲ ಹೀಗಿರ್ತಾರೆ. ಸೊ 64 ಕಲೆಗಳಿಗೂ ಅಧಿಪತಿ ಅಂದರೆ ಸಿಂಗಿಂಗ್, ಮ್ಯೂಸಿಕ್, ಆ್ಯಕ್ಟಿಂಗ್. ಸೊ ಎಲ್ಲದರಲ್ಲಿನೂ ಇವರು ನಂಬರ್ ಒನ್ನೇ, ಎಲ್ಲದರಲ್ಲಿನೂ ಇವರು ನಂಬರ್ ಒನ್ನೇ. ಇವ್ರನ್ನ ಯಾರು ಏನು ಇದು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕ್ವಾಲಿಟೀಸ್ ಇರ್ತದೆ ಇವರಿಗೆ. ಸೊ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಐಶೋ ಆರಾಮಿ ಜೀವನ ಇವ್ರನ್ನ ಹುಡುಕೊಂಡು ಬರುತ್ತೆ ಅಂತ. ಶ್ರೀಮಂತರಾದವರು ಒಳ್ಳೆಯವರಾಗೋದ್ರ ಜೊತೆಗೆ ಕೆಟ್ಟದಾಗೋದಕ್ಕೆ ತುಂಬ ಜಾಸ್ತಿ ಚಾನ್ಸ್ ರೀ. ಶ್ರೀಮಂತರು ಈ ಬಡತನದಿಂದ ಶ್ರೀಮಂತಿಕೆ ಬಂದಿರೋರು ಒಂದು ಸ್ವಲ್ಪ ಒಳ್ಳೆಯವರಾಗಿ ಉಳ್ಕೊತಾರೆ. ಶ್ರೀಮಂತರಾಗಿ born silver spoon, born golden spoon ಇರ್ತಾರಲ್ಲ, ಆ ಮಕ್ಳಿಗೆ ನಾವು ಹೇಳೋದಕ್ಕೆ ಆಗಲ್ಲ. ಅದಕ್ಕೆ ಇವತ್ತು ಕಷ್ಟಪಟ್ಟು ಶ್ರೀಮಂತರಾದಂಥವ್ರು ಹೆಸರು ಕೆಡಿಸ್ಕೊಂಡಿರೋದು ಸಮಾಜದಲ್ಲಿ ಕಮ್ಮಿ. ಆದರೆ ಶ್ರೀಮಂತರ ಮಕ್ಕಳು ಅಂತ ಅನ್ಸ್ಕೊಂಡಿರೋರು SLC, PUC ಗ್ರ್ಯಾಜುಯೇಷನ್ಗೆ ಅಪ್ಪ ಅಮ್ಮ ಅಮ್ಮ ಅಜ್ಜ ಅಜ್ಜ ಏನೇನು ಸಂಪಾದನೆ ಮಾಡಿದ್ರೆ ಆ ಮಾನ ಮರ್ಯಾದೆನೆಲ್ಲನೂ ಊರಿಗೆ ಮುಂದೆ ಹರಾಜು ಹಾಕ್ಬಿಡ್ತಕ್ಕಂಥ ಶ್ರೀಮಂತ ಮಕ್ಕಳನ್ನ ನೋಡ್ತಾ ಇದ್ದೀವಿ. ಅದರಿಂದ ಸ್ವಲ್ಪ ಹುಷಾರು. ನೀವು ಬಡತನದಿಂದ ಶ್ರೀಮಂತರಾಗಿದ್ದೀರಾ, ನೋ ಪ್ರಾಬ್ಲಮ್. ಶ್ರೀಮಂತರಾದ ಮೇಲೆ ನಿಮ್ಮ ಮಕ್ಕಳು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದಾರ, ಸ್ವಲ್ಪ ಹುಷಾರ್ ಅಷ್ಟೇ. ಈಗ ಎಜುಕೇಷನ್ ಲೈನಿಗೆ ಬಂದ್ಬಿಡೋಣ. ಸೊ ಎಜುಕೇಷನ್ ಲೈನಲ್ಲಿರೋರು ಶುಕ್ರಗ್ರಹದಕ್ಕೆ ಅಧಿಪತಿ ನಾವು ಮಹಾಲಕ್ಷ್ಮಿ ಅಂದ್ವಿ. ಅದರಿಂದ ಶುಕ್ರ ಅಂದರೆ ಈ ಮನೆ, ಅರಮನೆ ಇದಕ್ಕೆಲ್ಲ ರಿಲೇಟೆಡ್ ಒಂದೇ. ಆವಾಗ ಆರ್ಕಿಟೆಕ್ಚರು, ಸಿವಿಲ್ ಇಂಜಿನಿಯರಿಂಗು ಇದರ ರಿಲೇಟೆಡ್ ಎಲ್ಲ ಓದ್ಬೋದು. ಆಮೇಲೆ ಇವರು ಏರೋನಾಟಿಕಲ್ ಇಂಜಿನಿಯರಿಂಗ್ ಓದ್ಬೋದು. ಏರೋನಾಟಿಕಲ್ ಇಂಜಿನಿಯರಿಂಗ್ ತಮ್ಮ ಸಂಬಂಧಪಟ್ಟಂಗೆ, okay. So aeronautical flights related, ಇದ್ರ ರಿಲೇಟೆಡು, ಸ್ಪೇಸ್ ರಿಲೇಟೆಡ್ ಎಲ್ಲ ಓದ್ಬೋದು, ಇದಾಗುತ್ತೆ. ಮೆಡಿಸನ್, ಶುಕ್ರ ಅಂದರೆ ಸಂಜೀವಿನಿ, ಅದನ್ನು ಮೆಡಿಸನ್ ರಿಲೇಟೆಡ್ ಓದ್ಬೋದು. ಒಳ್ಳೊಳ್ಳೆ ಡಾಕ್ಟರ್ಸ್ನ ನೀವು ನೋಡ್ಬೋದು ಇದರಲ್ಲಿ. ಅದು ಶುಕ್ರಗ್ರಹ ಅಂದ್ರೆ ಸಂಜೀವಿನಿ, ಮುಟ್ಟಿದ್ರೆ ಗುಣ ಆಗ್ಬಿಡುತ್ತೆ ಅಂತ ಶುಕ್ರಾಚಾರ್ಯ ಅಂತ ಕರಿತೀವಿ. ಶುಕ್ರಾಚಾರ್ಯ ಶುಕ್ರಗ್ರಹದ ಅಧಿಪತಿಯಾಗಿ ತಗೊಂಡ್ರು ಕೂಡ ರಾಕ್ಷಸ ಗುರು ಶುಕ್ರಗ್ರಹ. ಶುಕ್ರಗ್ರಹ ಅಂದರೆ ರಾಕ್ಷಸ ಗುರು. ರಾಕ್ಷಸರೆಲ್ಲ ಯುದ್ಧ ಮಾಡಿ ಬಂದರೆ ಅವ್ರನ್ನ ಗಾಯ ಗುಣಪಡಿಸೋದು ಅದೆಲ್ಲನೂ ಶುಕ್ರಾಚಾರ್ಯನೇ ಮಾಡ್ತಿದ್ದಿದ್ದು ಅನ್ನೋದಕ್ಕೋಸ್ಕರ ರಾಕ್ಷಸ ಗುರು ಅಂತ ಕರಿತೀವಿ. ಸಂಜೀವನಿ, ಅದರಿಂದ ಇವರು ಮುಟ್ಟಿದ್ರೆ ಗುಣ ಆಗುತ್ತೆ ಈ ನಕ್ಷತ್ರದಲ್ಲಿ ಹುಟ್ಟಿರೋರು. ಅದರಿಂದ ಒಳ್ಳೊಳ್ಳೆ ಡಾಕ್ಟರ್ಸ್ನ ನೀವು ನೋಡ್ಬೋದು. ಅದರಿಂದ ಡಾಕ್ಟರ್ಸು ಮೆಡಿಕಲ್ ಓದ್ಬೋದು ಇವರು. ಮೆಡಿಸಿನಲ್ಲಿ ಏನೇನಿದೆಯೋ ಅವೆಲ್ಲನೂ ಮಾಡ್ಬೋದು. ಆಯುರ್ವೇದದಿಂದ ಹಿಡಿದು ನಮ್ಗೆ ಮೊದಲಿಂದನೂ ಆಯುರ್ವೇದನೇ ಇಂಪಾರ್ಟೆಂಟ್. ಇವತ್ತು ಅಲೋಪತಿ ಬಂದಿದೆ, ಡಾಕ್ಟರ್ಸ್ ಆಗ್ಬೋದು. ಸೊ ಅದೇ ರೀತಿ ಒಳ್ಳೆ ಕಲೆಗಾರರಾಗ್ಬೋದು, ಆರ್ಟ್ ಸ್ಕೂಲ್ಗೆ ಹೋಗ್ಬೋದು. ಸೊ ಒಳ್ಳೆ ಫಿನಾನ್ಸ್ ಹ್ಯಾಂಡ್ಲ್ ಮಾಡ್ತಕ್ಕಂಥ ಚಾರ್ಟೆಡ್ ಅಕೌಂಟೆಂಟ್ ಆಗ್ಬೋದು. ಒಂದು ಒಳ್ಳೆ ಬಿಸ್ನೆಸ್ನ ಹ್ಯಾಂಡ್ಲ್ ಮಾಡ್ತಕ್ಕಂಥ ಒಂದು MBA ಆಗ್ಬೋದು.
Master of business administration, chartered accountant. ಯಾಕಂದರೆ ಹಣನ ಕ್ಯಾಲ್ಕುಲೇಟ್ ಮಾಡಿ ಇಡೋದಕ್ಕೆ ಬೇಕಲ್ಲ ಚಾರ್ಟೆಡ್ ಅಕೌಂಟೆಂಟ್, ಅದರಿಂದ ಅದರ ಓದು ಓದ್ಬೋದು. ಸೊ ಈ ಥರ ಬಹಳ ಒಳ್ಳೊಳ್ಳೆ ಓದುಗಳನ್ನ, ಅಂದರೆ ಶ್ರೀಮಂತರಾಗಿ ಭಾಳ ಜನ ಹಾಸ್ಟೆಲಲ್ಲಿ ಹೋಗಿ ಓದ್ತಾರೆ ನೋಡ್ತಾರೆ ಕೆಲವರು. ಇವಾಗ ಮನೇಲಿ ಓದಬೇಕಂದ್ರೆ ಒಂದು ಖರ್ಚು ಸಿಂಪಲ್, ನಾವು ಮಾಡಿರೋ ಅಡುಗೆನೇ ತಿನ್ಕೊಂಡಿರ್ಬೇಕು, ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡ್ಬೋದು ಮನೇಲಿ. ಯಾವುದಾದ್ರು ಒಂದು ಹಾಸ್ಟೆಲ್ಗೆ ಹೋಗಿ ಓದ್ತಾರೆ, ಯಾವುದೋ ದೇಶಕ್ಕೆ ಹೋಗಿ ಓದ್ತಾರೆ, ಬೇರೆ ದೇಶಕ್ಕೆ ಹೋಗ್ತಾರೆ, ಇದೆಲ್ಲ ಯೋಗಗಳು ಇವ್ರಿಗೇನೆ ಇರೋದು. ದುಡ್ಡು ಖರ್ಚು ಮಾಡ್ತಾರಲ್ಲ, ತಿಂಗಳಿಗೆ ವರ್ಷಕ್ಕೆ ಒಂದು 5 ಲಕ್ಷ ಕಟ್ಟಬೇಕು ಅಂತಾರೆ. ಆ ಥರ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದ್ತಕ್ಕಂಥ ಮಕ್ಕಳು, ಆ ಥರ ಎಲ್ಲ ಆಗೋ ಯೋಗಗಳೆಲ್ಲ ಭರಣಿ ನಕ್ಷತ್ರದಲ್ಲಿ ಹುಟ್ಟೋರ್ಗಿದೆ. ಇಲ್ಲ ಗುರುಗಳೇ ನಾವು ಹಂಗಿದ್ದೀವಿ ಅಂದರೆ ಅವ್ರಿಗೆ ಫ್ರೀ ಸೀಟ್ ಆದರೂ ಸಿಕ್ಕಿರ್ತದೆ, ಕೇಂದ್ರೀಯ ವಿದ್ಯಾಲಯಕ್ಕೆ ಸೇರಿರ್ತಾರೆ, RTI ಮೂಲಕ ಸೇರಿರ್ತಾರೆ ದೊಡ್ಡ ಸ್ಕೂಲ್ಗೆ, ಅದು ಚಾನ್ಸ್ ಇದೆ ರೀ ಭರಣಿ ನಕ್ಷತ್ರದವ್ರಿಗೆ. ಬೇಕಾದ್ರೆ ನೀವು ನೋಡಿ, ನಿಜ ಗುರುಗಳೇ ನೀವು ಹೇಳಿದ್ದು ಅಂತಿರ್ತೀರಿ ಈಗ. ಯಾಕಂದ್ರೆ ನಾವು ಬಡವರೇ, ನಮಗೆ 5 ಲಕ್ಷ ಕೊಡೋಕ್ಕಾಗಲ್ಲ. RTIನಲ್ಲಿ ನಮ್ಮ ಹುಡುಗನಿಗೆ ಸೀಟ್ ಸಿಕ್ತು ಒಂದು ಯಾವುದೋ ಬೋರ್ಡಿಂಗ್ ಸ್ಕೂಲಲ್ಲಿ, ಆಮೇಲೆ ನಮಗೆ ಕೇಂದ್ರೀಯ ಅದು ಯಾವುದೋ ಗೌರ್ಮೆಂಟವರೇ ಎಲ್ಲ ಖರ್ಚು ನೋಡ್ಕೊಳ್ತೀವಿ ಓದಿಸ್ತೀವಿ ಅಂದರು, ಇವೆಲ್ಲನೂ ಆಗುತ್ತೆ. ಸೊ ಈ ವಿಡಿಯೋ ಬಗ್ಗೆ ನಾನು 15 ನಿಮಿಷಕ್ಕೂ 10 ನಿಮಿಷಕ್ಕೆ ಮುಗಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತೀನಿ, ಹೋಗ್ತಾ ಇದೆ. ಬಟ್ ಆದರೂ ಕೂಡ ನೀವು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡು ಈ ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಗೆ ಒಳ್ಳೆ ಪ್ರೋತ್ಸಾಹ ನೀವು ಕೊಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಿದ್ದೀನಿ. 5-5 ನಿಮಿಷಕ್ಕೆ ವಿಡಿಯೋ ಮುಗಿಸೋದು ಈಸಿ, ಬಟ್ ಅದನ್ನು ಸ್ವಲ್ಪ ಕೊನೆವರೆಗೂ ನೋಡಿ. ಎಜುಕೇಷನು ಈ ಫೀಲ್ಡಲ್ಲಿರೋರೆಲ್ಲ ಏನೇನು ತಿದ್ಕೋಬೇಕೋ ತಿದ್ಕೊಂಬಿಟ್ರೆ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರನ್ನ ಹ್ಯಾಂಡಲ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೀವು ತಂದೆ ತಾಯಿ ಆಗಿದ್ದ ಪಕ್ಷದಲ್ಲಿ ನೀವೇ ಆಗಿದ್ದರೂ ನೀವೇನೇನು ಮಾಡ್ಕೋಬೇಕು ಅಂತಲೂ ಗೊತ್ತಾಗುತ್ತೆ. ಇನ್ನು ಪ್ರೈವೇಟ್ ಬಿಸ್ನೆಸ್ಸಲ್ಲಿ ಚೆನ್ನಾಗಿರ್ತಾರೆ ಈ ಫೀಲ್ಡಲ್ಲೆಲ್ಲ. ಇನ್ನು ಗೌರ್ಮೆಂಟ್ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಟ್ರಬಲ್ ಹೆಂಗಾಗ್ಬೋದು ಅಂದರೆ, ದುಡ್ಡು ಚೆನ್ನಾಗಿ ಬರ್ತಾ ಇರ್ತದಲ್ಲ, ಆದ್ದರಿಂದ ಸಖತ್ತಾಗಿ ದುಡ್ಡು ಮಾಡೋವನೇ ಅಂದ್ಬಿಟ್ಟು ಸ್ವಲ್ಪ ಅಲಿಗೇಷನ್ ಅದು ಇದು ಬಂದ್ಬಿಡ್ಬೋದು. ಅದರಿಂದ ಸ್ವಲ್ಪ ಹುಷಾರು. ಯಾಕಂದರೆ ಶುಕ್ರಗ್ರಹದ ನಕ್ಷತ್ರ, ನೀವು ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇದ್ದೀರ ಅಂದರೆ ಸ್ಯಾಲ್ರಿ ಮೇಲೆ ಇರಬೇಕು. ನಿಮ್ಗೆ ಯಾರೋ ಒಂದು ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಏನೇನೋ ಗಿಫ್ಟ್ಗಳು ಅವು ಇವು ತಂದು ಕೊಡುವಾಗ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಆ್ಯಕ್ಚುಲಿ ಅದು ವರ್ಕೌಟ್ ಆಗಲ್ಲ ಗೌರ್ಮೆಂಟ್ಗೆ. ಇವತ್ತು ನೋಡ್ತಿದ್ದೀವಲ್ಲ ಸಿನಾರಿಯೋ ಏನೇನಾಗಿದೆ ಗೌರ್ಮೆಂಟಲ್ಲಿರೋರಿಗೆ ಅಂತ. ಅವ್ನು ಸಹಾಯ ಮಾಡ್ದಂತ ಒಂದು 2 ಎಕರೆ ಬರೆದು ಕೊಟ್ಟ ಅಂದರೂ ಕೂಡ ಗಿಫ್ಟ್ ಡೀಡಲ್ಲಿ ಸಿಕ್ಕಾಕೊಳ್ಳೋದು ನೀವೇ. ಅದರಿಂದ ಸ್ವಲ್ಪ ಹುಷಾರು ಗೌರ್ಮೆಂಟಲ್ಲಿರೋರೆಲ್ಲ. ಸೊ ನಾರ್ಮಲಾಗಿ ನೀವು ಅವಾರ್ಡ್ಸು ರಿವಾರ್ಡ್ಸು ಗೌರ್ಮೆಂಟಲ್ಲಿ ಹೆಸರು ತಗೊಳ್ಳೋದು ಈ ಯೋಗಗಳೆಲ್ಲ ಇದ್ದರೂ ಕೂಡ ಪ್ರೈವೇಟ್ ಸೆಕ್ಟರ್ ಬಿಸ್ನೆಸ್ಗೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟೋಗಿ. ಗೌರ್ಮೆಂಟ್ ಸೆಕ್ಟ್ರಲ್ಲಿ ಸ್ಯಾಲ್ರಿ ಕಮ್ಮಿ, ಹೆಸರು ಜಾಸ್ತಿ, ಅದಕ್ಕೆ ತಕ್ಕಂಗೆ ಗಿಫ್ಟ್ ಬಂತಂದರೆ ಮತ್ತು ನಾಳೆ ನಿಮಗೆ ತಕರಾರು ಜಾಸ್ತಿ. ಅದರಿಂದ ಸ್ವಲ್ಪ ಹುಷಾರು. So government sector private sector ಇದನ್ನು ಹೇಳಿಬಿಟ್ಟೆ. ಬಟ್ ಬಿಸ್ನೆಸ್ ಕಡೆಗೆ ಜಾಸ್ತಿ ಪ್ರಿಯಾರಿಟಿ ಕೊಡಿ. ಬಿಸ್ನೆಸ್ ಕಡೆಗೆ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ಸು, ದೊಡ್ಡ ದೊಡ್ಡ ಜ್ಯುವೆಲ್ರಿ ವರ್ಕ್ ಇರೋರು, ಜ್ಯುವೆಲ್ರಿ ಬಿಸ್ನೆಸ್ ಮಾಡೋರು, ಗೋಲ್ಡು ಸಿಲ್ವರು ಜ್ಯುವೆಲ್ರಿ ಮಾಡ್ತಕ್ಕಂಥವ್ರು, ಕಾಸ್ಟ್ಯೂಮ್ ಡಿಸೈನರ್ಸು, ಬಟ್ಟೆಗಳು, ಟೆಕ್ಸ್ಟೈಲ್ ಬಿಸ್ನೆಸ್ಸು, ರೆಡಿಮೇಡ್ ಬಿಸ್ನೆಸ್ಸು, ದೊಡ್ಡ ದೊಡ್ಡ ಹೋಟೆಲ್ಸು. ಸಣ್ಣ ಹೋಟ್ಲ್ ಇಟ್ಟಿದ್ದೆ ಸರ್, ಯಾವುದೋ ಒಂದು ಫುಟ್ಪಾತಲ್ಲಿ ಇಟ್ಕೊಂಡಿದ್ದೆ ಗಾಡಿ, ತಳ್ಳೋ ಗಾಡಿ, ಇವತ್ತು ದೊಡ್ಡ ಹೋಟ್ಲಾಯಿತು ಅನ್ನೋದು, non vegetarian hotels, vegetarian hotels, resorts, hospital, ಇದರಲ್ಲೆಲ್ಲ ತುಂಬ ಹೆಸರು ಮಾಡ್ತಕ್ಕಂಥವ್ರು ನೋಡ್ಬೋದು. ಬಾರ್ ಆ್ಯಂಡ್ ರೆಸ್ಟೋರೆಂಟ್ಸು, ಸ್ವಲ್ಪ ಲಕ್ಸುರಿ ಹೋಟೆಲ್ಸು, ಲಕ್ಸುರಿ ವಿಲ್ಲಾಸು ಕಟ್ಟಿ ಮಾರಾಟ ಮಾಡೋದು, ಇವೆಲ್ಲ ಲಕ್ಸುರಿ ರಿಲೇಟೆಡ್ ಏನೇನಿದೆಯೋ ಎಲ್ಲ ಭರಣಿ ನಕ್ಷತ್ರದವ್ರಿಗೆ ನಡೆಯುತ್ತೆ. ಟ್ರೈ ಮಾಡಿ. ಸೊ ಆಲ್ಮೋಸ್ಟ್ ಬಿಸ್ನೆಸ್ ಟಚ್ ಮಾಡಿದೆ, ಎಜುಕೇಷನ್ ಟಚ್ ಮಾಡಿದೆ, ಪ್ರೈವೇಟ್ ಸೆಕ್ಟ್ರು, ಆಮೇಲೆ ಈ ಸೆಕ್ಟ್ರನ್ನೂ ಟಚ್ ಮಾಡಿದೆ, ಎಲ್ಲ ಚೆನ್ನಾಗಿರ್ತಾರೆ ಹಿಂಗೆ ಅಂತ.
ಇದು ಬಿಟ್ಟು ಒಂದು ಸ್ಟೆಪ್ ಇವರು ಮುಂದಕ್ಕೆ ಹೋದರು ಅಂದರೆ ಡಾಕ್ಟರ್ಸಾಗಿ ಓನಾಗಿ ಇವರೇ ಹಾಸ್ಪಿಟಲ್ಸ್ ಎಲ್ಲ ಕಟ್ಬಿಡ್ಬೋದು ರೀ. ಯಾಕಂದರೆ ಇವರೇ ಡಾಕ್ಟರ್ಸು ಪ್ರಾಕ್ಟೀಸ್ ಅಂದೆ ಮೆಡಿಕಲ್ ಬಿಸ್ನೆಸ್ಸು ಇವ್ರಿಗೆ ಚೆನ್ನಾಗಿ ಆಗ್ಬರುತ್ತೆ. ಆಮೇಲೆ ಅಗ್ರಿಕಲ್ಚರಲ್ಲೂ ಅಷ್ಟೇ ತುಂಬ ಸಾಧನೆ ಮಾಡೋರು. ಅಗ್ರಿಕಲ್ಚರಲ್ ಅಂದರೆ ನಾರ್ಮಲಾಗಿ ತರಕಾರಿಗೆ ಸ್ವಲ್ಪ ಚಾರ್ಜ್ ಕಮ್ಮಿ, ಫ್ರೂಟ್ಸ್ಗೆ ಹಣ್ಣುಗಳು ದೊಡ್ಡ ದೊಡ್ಡ ಹಣ್ಣು ಬೆಳೀತಕ್ಕಂಥ ರೈತರನ್ನೆಲ್ಲ ನೀವು ಇದರಲ್ಲಿ ನೋಡ್ಬೋದು. ಹಣ್ಣು ಬೆಳೆದು ಒಳ್ಳೆ, ಇವಾಗ ದ್ರಾಕ್ಷಿ ವ್ಯಾಪಾರ ಅಂತೀವಿ, ಈ ದಾಳಿಂಬೆ ವ್ಯಾಪಾರ ಅಂತೀವಿ, ಇದರೆಲ್ಲ ಹೆಸರು ಮಾಡ್ತಾರೆ ನೋಡಿ, ಅವರೆಲ್ಲ ಇವರೇ. ಅದರಿಂದ ಅದು ನಡೆಯುತ್ತೆ. ಸೊ ಗೌರ್ಮೆಂಟಲ್ಲಿ ಪೊಲಿಟಿಷಿಯನ್ ಎಲ್ಲ ಒಂದೇ ಟೈಪ್ ಬರ್ತಾರೆ. ಪೊಲಿಟಿಷಿಯನ್ನು ಸರ್ಕಾರದ ಅಧಿಕಾರಿಗಳಿಗೆ ದುಡ್ಡು ಕಾಸು ಬರೋದು ಸ್ವಲ್ಪ ಹುಷಾರು ಒಂದೇ ಅಷ್ಟೇ. ಸೊ ಇನ್ನು ಆಲ್ಮೋಸ್ಟು ಇನ್ನು ಏಜ್ಡ್ ಪೀಪಲು ಇವರೆಲ್ಲರೂ ದುಡ್ಡು ಕಾಸು ಲಕ್ಸುರಿ ಚೆನ್ನಾಗಿರ್ತಾರೆ ಅಂತ ಹೇಳಿದ್ದೀನಿ. ಆರೋಗ್ಯದ ರಿಲೇಟೆಡಲ್ಲಿ ಬಂದ್ವಿ ಅಂದರೆ ಇವ್ರಿಗೆ ಏನು ಪ್ರಾಬ್ಲಮ್ಸ್ ಬರ್ಬೋದು? ನಾರ್ಮಲಿ ಶುಕ್ರಗ್ರಹ ಅಂತ ಹೇಳಿದೆ. ಶುಕ್ರಗ್ರಹ ಅಂದರೆ ಐಷಾರಾಮಿ ಜೀವನ ಅಂದೆ. ಐಷಾರಾಮಿ ಜೀವನ ಅಂದರೆ ಹ್ಯಾಬಿಟ್ ಸ್ವಲ್ಪ ಚೆನ್ನಾಗಿರ್ಬೇಕಲ್ವಾ? ಊಟ ತಿಂಡಿ ಚೆನ್ನಾಗಿ ಮಾಡೋರು, ಫುಡ್ಡಿನೇ ಇವರು. ಊಟ ತಿಂಡಿ ಚೆನ್ನಾಗಿ ಬೇಕು, ವೆರೈಟೀಸ್ ಫುಡ್ ಬೇಕು. ವೆರೈಟೀಸ್ ಫುಡ್ ತಿಂದು ಆರೋಗ್ಯ ಚೆನ್ನಾಗಿ ಮಾಡಿಕೊಂಡು, ಒಳ್ಳೆ ಫಿಸಿಕಲ್ ಎಕ್ಸಸೈಸ್ ಮಾಡಿಕೊಂಡು, ವರ್ಕೌಟು, ಯೋಗ, ಧ್ಯಾನ ಇದೆಲ್ಲ ಮಾಡಿಕೊಂಡು ಸ್ನೇಹಿತರ ಜೊತೆ ಇದ್ದರೆ ಪರವಾಗಿಲ್ಲ. ಸ್ನೇಹಿತರ ಜೊತೆ ಇನ್ನೊಂದು ಅಭ್ಯಾಸನೂ ಬರ್ತದೆ. ಓಕೆ, ವೆರೈಟೀಸ್ ಆಫ್ ಫುಡ್ ಬೇರೆ, ವೆರೈಟೀಸ್ ಆಫ್ ರಿಲೇಷನ್ಶಿಪ್ ಬೇರೆ. ವೆರೈಟೀಸ್ ಆಫ್ ರಿಲೇಷನ್ಶಿಪ್ಪು ಅನ್ಯಾಯ ಅದು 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 ನಮ್ಮ ಜೀವನನೂ ಹಾಳು ಮಾಡುತ್ತೆ. ಏನೇನು ಕಾಯಿಲೆಗಳು ಬರ್ತದೋ ಗೊತ್ತಿಲ್ಲ, ವೆನೇರಿಯಲ್ ಡಿಸೀಸಸ್ಸು, ಏನೇನೋ ಅಬ್ಡಮನ್ ರಿಲೇಟೆಡ್ ಪ್ರಾಬ್ಲಮ್ಮು, ಕಾಯಿಲೆಗಳು ಅದೆಲ್ಲ ಬಂದ್ಬಿಡ್ಬೋದು. ಏನೇನೋ ರೋಗಗಳಿದೆ ಅದು, ಅದರಿಂದ ಆದರೂ ಬರ್ಬೋದು. ಆಮೇಲೆ ಅದರಿಂದ ಆ ರಿಲೇಷನ್ಶಿಪ್ಗಳಿಂದ ತುಂಬ ತೊಂದರೆ. ನಮ್ಮ ಯಜಮಾನ್ರಿಗೆ ಒಂದು ಅನ್ನ ಸಾರು ಮಾಡಿಟ್ಬಿಟ್ರೆ ತಿನ್ನಲ್ಲ ರೀ, ಒಂದು 5 ವೆರೈಟಿ ಬೇಕು ಅಂದರೆ ಖುಷಿ. ನಮ್ಮ ಯಜಮಾನ್ರು 5-6 ಜನ ಅವು ಇವು ಅಂತ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ, ಅಯ್ಯೋ ಅದು ಕಷ್ಟ. ಅದರಿಂದ ಭರಣಿ ನಕ್ಷತ್ರದವ್ರಿಗೆ ಈ ಥರದ್ದೆಲ್ಲ ಬರ್ಬೋದು, ಸ್ವಲ್ಪ ಹುಷಾರು. ಓಕೆ, ಅದು ತುಂಬ ಕಷ್ಟ. ವೆರೈಟೀಸ್ ಆಫ್ ಫುಡ್ ತಿನ್ನೋದು ಬೇರೆ, ವೆರೈಟೀಸ್ ಆಫ್ ರಿಲೇಷನ್ಶಿಪ್ಪು ಅವು ಇವು ಆಳು ಮೂಳು ಸಿಕ್ಕಾಕೊಂಬಿಟ್ಟು ತೊಂದರೆಗೆ ಸಿಕ್ಕಾಕೊಳ್ಳೋಕ್ಕೆ, ಹೆಸರು ಕೆಡೋದಕ್ಕೆಲ್ಲ ಚಾನ್ಸ್ ಇರೋದು. ಸ್ವಲ್ಪ ಕೇರಾಗಿ ನೋಡ್ಕೋಬೇಕು. ಇದು ಸಣ್ಣ ಮಕ್ಕಳಿಂದ ಪ್ರೀತಿ ಪ್ರೇಮದಿಂದ ಹಿಡಿದು ದೊಡ್ಡವ್ರವರೆಗೂ ಭರಣಿ ನಕ್ಷತ್ರದಲ್ಲಿ ಹುಟ್ಟೋರು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಯಾಕಂದರೆ ಅವರು ಅಟ್ರಾಕ್ಟಿವ್ ಆಗಿರ್ತಾರೆ, ರಸಿಕರು, ಆಮೇಲೆ ಅಟ್ರಾಕ್ಟಿವ್ ಪರ್ಸ್ನಾಲಿಟಿ ಇದ್ದಾರೆ ಅನ್ನೋದಕ್ಕೋಸ್ಕರ ಎಲ್ಲರೂ ಬರ್ತಾರೆ, ಎಲ್ಲರೂ ಫ್ರೆಂಡ್ಶಿಪ್ ಆಗ್ತಾರೆ. ಹಲೋ ಹಾಯ್ ಫ್ರೆಂಡ್ಶಿಪ್ ಅಷ್ಟಿದ್ರೆ ಓಕೆ, ಅದಕ್ಕೆ ಮೇಲೆ ಹೋಗೋವಾಗ ಸ್ವಲ್ಪ ತೊಂದರೆ ಎಲ್ರಿಗೂ ಹಾಗೇ ಆಗುತ್ತೆ. ಎಷ್ಟು ದೊಡ್ಡ ಲೆವೆಲ್ಗೆ ಬೆಳೆದ್ರೂ ಆಗುತ್ತೆ. ಅದರಿಂದ ಆ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಅದಕ್ಕೆ ಸಂಬಂಧವಾದಂಥ ಕಾಯಿಲೆಗಳು ಬರ್ಬೋದು. ಇವರು ಅಷ್ಟೇ ಸ್ವಲ್ಪ ದಪ್ಪ ಆಗ್ತಕ್ಕಂಥ ಚಾನ್ಸಸ್ ಉಂಟು, ಸ್ವಲ್ಪ ಹುಷಾರು. ಎಷ್ಟು ತಿಂತೀವೋ ಅಷ್ಟನ್ನು ವರ್ಕೌಟು ಮಾಡಿ ಕರಗಿಸ್ಬೇಕು. ಸೊ ಎಷ್ಟು ಈಟಿದೆಯೋ ಅಷ್ಟು ತಕ್ಕಂಗೆ ಬರ್ನು ಮಾಡಬೇಕು, ಕ್ಯಾಲರೀಸ್ನ ನೋಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ಹೆಲ್ತ್ ಹೇಳಿದ್ದೀನಿ, ಎಜುಕೇಷನ್ ಹೇಳಿದ್ದೀನಿ, ವರ್ಕ್ ಹೇಳಿದ್ದೀನಿ. ಸೊ ಹೊರದೇಶಗಳಲ್ಲೆಲ್ಲ ಹೋಗಿ ಕೆಲಸ ಮಾಡ್ತಕ್ಕಂಥವ್ರನ್ನ ಇವ್ರನ್ನಲ್ಲಿ ಭಾಳ ಜನ ನೀವು ನೋಡ್ಬೋದು. ಸೊ ಇದು ಬಿಟ್ಟು ಇವರು ಚೆನ್ನಾಗಿರ್ತಕ್ಕಂಥದಕ್ಕೆ ಏನೇನು ಮಾಡಿಕೊಂಡ್ರೆ ಒಳ್ಳೆಯದು? ಪ್ರಾಣಿ ಪಕ್ಷಿಗಳಲ್ಲಿ ಇವರಿಗೆ ಪಕ್ಷಿಗಳ ಬಗ್ಗೆ ಜಾಸ್ತಿ ವಹಿಸಿ. ಪಕ್ಷಿಗಳಿಗೆ ಇವರು ಆಹಾರಗಳನ್ನ ಹಾಕೋದು, ನ್ಯಾಷನಲ್ ಝೂ ಅಥಾರಿಟಿಗೆ ಪಕ್ಷಿಗಳಲ್ಲಿ ಗರುಡ ಆಗ್ಬೋದು, ಇನ್ನೊಂದು ಪಾರಿವಾಳ ಆಗ್ಬೋದು, ಇನ್ನೊಂದು ಯಾವುದೋ ಇನ್ನೊಂದು ಗಿಳಿ ಆಗ್ಬೋದು. ಪಕ್ಷಿಗಳು ತುಂಬ, ಗರುಡ ಎಸ್ಪೆಷಲಿ ಗರುಡನಿಗೆ ಇವರು ಎಷ್ಟು ಕೊಡ್ತಾರೋ ತುಂಬ ಅಷ್ಟು ಒಳ್ಳೆಯದು. ಪ್ರಾಣಿಗಳಿಗಿಂತೂ ಪಕ್ಷಿಗಳಿಗೆ ಪ್ರಿಯಾರಿಟಿ ಜಾಸ್ತಿ ಇಟ್ಕೊಳ್ಳಿ.
ಆಮೇಲೆ ವ್ಯಕ್ತಿಗಳಲ್ಲಿ, ಮನುಷ್ಯರಲ್ಲಿ, ವ್ಯಕ್ತಿಗಳಲ್ಲಿ ಯಾರಿಗೆ ಇವರು ಸಹಾಯ ಮಾಡಿದ್ರೆ ಒಳ್ಳೆಯದು ಅಂದರೆ ಕಲಾವಿದರೇ. ಅಂದರೆ ಕಲಾವಿದರಲ್ಲಿ ಎರಡು ರೀತಿ ರೀ. ತುಂಬ ವಿದ್ಯೆ ಇರತಕ್ಕಂಥ ಕಲಾವಿದರು ಸ್ವಲ್ಪ ಹಣಕಾಸಲ್ಲಿ ಅದು ಇದರಲ್ಲಿ ತುಂಬ ತೊಂದರೆಯಲ್ಲಿರ್ತಾರೆ. ಕೆಲವು ಕಲಾವಿದರು ಅವ್ರಿಗೆ ಅದೃಷ್ಟ ಜಾಸ್ತಿ, ಅವ್ರು ತುಂಬ ಚೆನ್ನಾಗಿ ಬೆಳೆದು ಬಂದಿರ್ತಾರೆ. ಅದರಿಂದ ಇವರು ಕಲಾವಿದರು ಯಾರು ನೊಂದು ಬೆಂದಿರ್ತಾರೋ ಅಂಥವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಮ್ಯೂಸಿಕ್ ಟೀಚರ್ಸು, ಆರ್ಟ್ ಟೀಚರ್ಸು, ಶಿಕ್ಷಕರು, ಇವರೆಲ್ಲ ಏನೇನು ಕಲೆಗಳನ್ನ ಕಲಿಸ್ಕೊಡ್ತಕ್ಕಂಥವ್ರು ಇರ್ತಾರೋ ಅಂಥವ್ರನ್ನ ಹುಡುಕಿ ಇವರೇನಾದರೂ ಸ್ಪಾನ್ಸರ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿಯ ಸ್ವರೂಪವಾಗಿರ್ತಕ್ಕಂಥ ಅಷ್ಟಲಕ್ಷ್ಮಿಯ ಫೋಟೋ, ಅಷ್ಟಲಕ್ಷ್ಮಿಯ ಒಂದು ಫೋಟೋನ ಒಂದು ಚೆನ್ನಾಗಿ ಫ್ರೇಮ್ ಹಾಕಿ, ಓಕೆ, ಇವರು ಡೈರಿಯಲ್ಲಿ ಇವರು ಬುಕ್ಕಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅದರಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ತುಂಬ ಪವರ್ಫುಲ್ ಆದಂಥ ಒಂದು ಮಹಾಲಕ್ಷ್ಮಿ, ಆ ಫೋಟೋಯ ಜೊತೆಗೆ ಅಷ್ಟಲಕ್ಷ್ಮಿನೂ ಇರತಕ್ಕಂಥ ಒಂದು ಫೋಟೋನ ಇವರು ಸೇರಿಸಿ ಇಟ್ಕೊಳ್ತಕ್ಕಂಥದ್ದು. ಅಷ್ಟಲಕ್ಷ್ಮಿಯರ ಜೊತೆ ಕೊಲ್ಲಾಪುರ ಮಹಾಲಕ್ಷ್ಮಿ ಕೂಡ ಇರಲಿ. ಸೊ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಸಾಧ್ಯವಾದರೆ ಹೋಗಿ ಕೂಡ ಬನ್ನಿ, ಅದು ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಲಕ್ಷ್ಮಿಯ ಫೋಟೋನ ಮನೇಲಿ ಇಟ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದಾಗುತ್ತೆ. ಮನೇಲಲ್ಲ, ನಿಮ್ಮ ಜೊತೇಲಿ ಇಟ್ಕೊಳ್ಳಿ, ಯಾವಾಗಲೂ ನಿಮ್ಮ ಜೊತೇಲಿ ಇಟ್ಕೊಳ್ಳಿ. ಆಮೇಲೆ ಈ ಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ, ಪೂಜೆ ಇದೆಲ್ಲ ನಿಮ್ಮ ಕೈಯಲ್ಲಾದಷ್ಟು ಮಾಡ್ಕೊಂಡು ಬನ್ನಿ. ಸೊ ರೆಮಿಡೀಸಲ್ಲಿ ಆಲ್ಮೋಸ್ಟ್ ಪವರ್ಫುಲ್ ಆದಂಥ ರೆಮಿಡಿನೇ ಹೇಳಿದ್ದೀನಿ. ಇನ್ನು ಬೇರೆ ರೀತಿ ನಿಮ್ಮದು ಲಕ್ಕಿ ಮೆಟಲ್ಸು ನೀವು ಹಾಕ್ಕೋಬೇಕಾಗಿರೋದು ಅಂತ ನೋಡಿದಾಗ ಮಹಾಲಕ್ಷ್ಮಿಯ ಒಂದು ಡಾಲರ್ನ ನಿಮಗೆ ತಕ್ಕನಾದಂಥ ಬೆಳ್ಳಿಯಲ್ಲಿ ನಿಮ್ಮ ನಿಮ್ಮ ನಂಬರ್ಗೆ ನಿಮ್ಗೆ ಆಗ್ಬರೋ ಥರ ಒಂದು ಬೆಳ್ಳಿಯಲ್ಲೋ ಒಂದು ತಾಮ್ರದಲ್ಲೋ ಒಂದು ಬಂಗಾರದಲ್ಲೋ ಲಕ್ಷ್ಮೀದೊಂದು ಡಾಲರ್ ಹಾಕ್ಕೊಳ್ಳಿ. ಭರಣಿ ನಕ್ಷತ್ರದಲ್ಲಿ ಹುಟ್ಟೋರು ಶುಕ್ರಗ್ರಹದ ಒಂದು ಪವರ್ ಇನ್ನೂ ಎನ್ಹಾನ್ಸ್ ಆಗುತ್ತೆ. So almost health related, work related ಎಲ್ಲನೂ ಚೆನ್ನಾಗಿರ್ತಕ್ಕಂಥದ್ದಕ್ಕೆ ಮಹಾಲಕ್ಷ್ಮಿಯ ಸ್ತೋತ್ರಗಳು. ಯಾರು ಏನೇ ಮಂತ್ರವನ್ನು ನೀವು ಹೇಳಿದ್ರು ಸರಿ, ಒಂದು ವಿನಾಯಕನ ಮಂತ್ರದ ಜೊತೆಗೆ ನೀವು ಲಕ್ಷ್ಮಿಯ ಸ್ತೋತ್ರವನ್ನು ಹೇಳ್ಕೊಳ್ಳೋದು. ಓಂ ಶ್ರೀಂ ಓಂ ಶ್ರೀಂ ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನಯ ಸ್ವಾಹ. ಮೂಲ ಮಂತ್ರ ಹೇಳ್ಕೊಟ್ಟಿದ್ದೀನಿ, ಮಹಾಗಣಪತಿ ಮೂಲ ಮಂತ್ರ. ಈ ಮಂತ್ರದ ಜೊತೆಗೆ ಲಕ್ಷ್ಮಿಯ ಮಂತ್ರ ನಾನೇ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಕೆಲವು ತುಂಬ ದೊಡ್ಡ ಮಂತ್ರ, ಅದು ಲೆಂಗ್ತಿಯಾಗಿರುತ್ತೆ, ಇದುವರೆಗೂ ನಿಮ್ಗೆ ಯಾವುದು ಅದು ಬೇರೆ ಎಲ್ಲೂ ಸಿಗಲ್ಲ. ಓಕೆ, ಇದು ತಮಿಳ್ ಬೇಸ್ಡ್ನ ಮಂತ್ರ. ನಾನು ಹೇಳ್ತೀನಿ, ನೀವು ಅದನ್ನು ನೋಟು ಮಾಡ್ಕೊಳ್ಳಿ, ನಮ್ಮ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀವಿ. ಹರಿ ಓಂ ಶ್ರೀಂ ಐಂ ಕ್ಲೀಂ ಸೌಂ ಚಂದ್ರಲಕ್ಷ್ಮೀ ನಮಃ, ಕ್ರಂ ಕ್ರೀಂ ಸ್ವರ್ಣಲಕ್ಷ್ಮೀ ನಮಃ, ವಂಗ್ ಸಂಗ್ ಡಂಗ್ ರಿಂಗ್ ವೀರಲಕ್ಷ್ಮೀ ನಮಃ, ಓಂ ಹಂ ಸರ್ವಭಾಗ್ಯಲಕ್ಷ್ಮೇ ನಮಃ, ನವು ಮೌಂ ನಡೋಳತ್ತಾಗಿಯ ಸೂರ್ಯಲಕ್ಷ್ಮೇ ನಮಃ, ದೈವವಶ್ಯ ಭೂತವಶ್ಯ ಲೋಕವಶ್ಯ ರಾಜವಶ್ಯ ಜನವಶ್ಯ ಪುರುಷವಶ್ಯ ಸ್ತ್ರೀವಶ್ಯ ಪುತ್ರ ಸಂಪತ್ತುಶ್ಯ ನಾಗಲೋಗರ ತುಂಡಾಗರ ಸರ್ವಜೀವ ಪ್ರಾಣಿಗಳನ್ನು ಸಮಾನಾರ್ಪೋಲೆನ್ವ ಶಮಾಗವಶ್ಯ ವಶ್ಯ ಓಂ ಸ್ವಾಹ. ಮಂತ್ರ ಸ್ವಲ್ಪ ದೊಡ್ಡದಾಗಿರುತ್ತೆ, ಬಟ್ ಭರಣಿ ನಕ್ಷತ್ರದಲ್ಲಿ ಹುಟ್ಟೋರು ಈ ಮಂತ್ರನ ಏನಾದರೂ ಸಿದ್ಧಿ ಮಾಡ್ಕೊಂಬಿಟ್ರು ಅಂದರೆ ದುಡ್ಡು ಕಾಸು ಪ್ರಾಬ್ಲಮ್ ಇರಲ್ಲ. ಓಕೆ, ನಾನು ಹೇಳಿರ್ತಕ್ಕಂಥ ಐಸು ಆರಾಮಿ ಜೀವನ 10 ನಿಮಿಷದಿಂದ ಬಣ್ಣಿಸಿದ್ದೀನಿ. ನಿಮ್ಮ ಚಾಣಾಕ್ಷತನ, ನಿಮ್ಮ ಕೆಲಸಗಾರಿಕೆ ಏನೇನು ಹೇಗೆ ಇರ್ತೀರಾ ಅಂತ ಇದೆಲ್ಲದರಲ್ಲಿ ನಂಬರ್ 1 ಆಗಿಬಿಡ್ತೀರಾ. ನಮ್ಮ ವಿನಾಯಕನ ಮಹಾಗಣಪತಿಯ ಮೂಲ ಮಂತ್ರದ ಜೊತೆಗೆ ಈ ಮಂತ್ರ ಹೇಳೋದಕ್ಕೂ ಪ್ರಾರಂಭಿಸಿ. ನಾನು ಹೇಳಿದಂಥ ಸಿಂಪಲ್ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ. ಓಕೆ, ಸೊ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗುಣ ಸ್ವಭಾವಗಳಿಂದ ಹಿಡಿದು ಅವ್ರ ಪರಿಹಾರಗಳವರೆಗೂ ಲೈಫ್ ಟೈಮ್ಗೆ ಮಾಡ್ಕೋಬೇಕಾಗಿರೋದು ಒಂದು 10-15 ನಿಮಿಷದ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನೂ ಬರುವ ದಿನಗಳಲ್ಲಿ ಕೆಲವು ವಿಡಿಯೋಗಳನ್ನ ನಾನು ಇದ್ರ ಬಗ್ಗೆ ರಿಲೀಸ್ ಮಾಡ್ತೀನಿ. ಓಕೆ, ಸೊ ತಮ್ಮೆಲ್ರಿಗೂ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರೋರು ಎಲ್ರಿಗೂ ಕೂಡ ನಾನು ಒಳ್ಳೆಯ ವಿಷಯಗಳು ಹೆಚ್ಚಾಗಿ ನಡೀಲಿ, ಏನೇ ಕೆಟ್ಟದಿದ್ದರೂ ಕೂಡ ನಾನು ಕಡಿಮೆ ಆಗಲಿ ಅಂತ ಸಿದ್ಧಿವಿನಾಯಕ sharabeshwara ಮಹಾವತಾರ ಬಾಬಾಜಿಲಿ ಪ್ರಾರ್ಥನೆ ಮಾಡ್ತಾ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ತಮ್ಮಿಂದ ಬಿಡುಗಡೆ ತಗೊಳ್ತಿರೋದು ತಮ್ಮೆಲ್ಲರ Jayasreenivasan Guruji. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ.